ಎಲ್ಲರಿಗೂ ನಮಸ್ತೆ. ನಾನು ಹಿಂದಿನ ವಿಡಿಯೋಗಳಲ್ಲಿ ಪಿ ಎಸ್ ಟಿ ಆರ್ ಮತ್ತು G P S T R syllabus ಯಾವ ರೀತಿಯಾಗಿರುತ್ತೆ, ನಿಮ್ಮ ಒಂದು ಅಧ್ಯಯನದ ತಯಾರಿ ಹೇಗಿರಬೇಕು, ಮತ್ತು ಅಲ್ಲಿ ಎಷ್ಟು ಪತ್ರಿಕೆಗಳಿರುತ್ತೆ, ಎಷ್ಟು ಅಂಕಗಳಿಗೆ ಎಕ್ಸಾಮ್ ನಡೆಯುತ್ತೆ, ಆಮೇಲೆ ಹೇಗೆ ಡಿಸ್ಕ್ರಿಪ್ಟಿವ್ ಇರುತ್ತೆ, ಮಲ್ಟಿಪಲ್ ಯಾವ ರೀತಿಯಾಗಿರುತ್ತೆ, ಇದ್ರ ಬಗ್ಗೆ ನಾನು ಸ್ವಲ್ಪ ಆ, ಹಿಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೆ. ಇವತ್ತು ನಾನು ಎಚ್ ಎಸ್ ಟಿ ಆರ್ ಅಂದ್ರೆ ಪ್ರೌಢಶಾಲಾ ಶಿಕ್ಷಕರ ಒಂದು ನೇಮಕಾತಿಗೆ ಸಂಬಂಧಪಟ್ಟಂತ ಆ ಇರುವಂತಹ ಒಂದು ಪರೀಕ್ಷೆ ಅಂದ್ರೆ ಎಚ್ ಎಸ್ ಟಿ ಆರ್. ಈ ಎಚ್ ಎಸ್ ಟಿ ಆರ್ ಬಗ್ಗೆ ನಾನು ಸ್ವಲ್ಪ ನನಗೆ ಗೊತ್ತಿರುವಂತಹ ಮಾಹಿತಿಯನ್ನ ನಿಮ್ಗೆ ನಿಮ್ ಜೊತೆಗೆ ಶೇರ್ ಮಾಡ್ತೀನಿ. ಈ H S T R means H S T R ಅಂದ್ರೆ ಪ್ರಾಥಮಿಕ, ಪೂರ್ವ ಪ್ರಾಥಮಿಕ, ಪ್ರಾಥಮಿಕ ಮತ್ತು ಹೈಸ್ಕೂಲ್ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಅಂತೇಳಿ ಡಿವೈಡ್ ಮಾಡ್ತಾರೆ. ಯಾಕಂದ್ರೆ ಹದಿನೇಳು ಸಾವಿರ ಸೀಟ್ ಇದೆ, ವೇಕೆನ್ಸಿ ಎಷ್ಟಿರೋದು? ಹದಿನೇಳು ಸಾವಿರ ವೇಕೆನ್ಸಿ ಇರೋದು. ಅದರಲ್ಲಿ ಮೂರಕ್ಕೆ ಡಿವೈಡ್ ಆಗುತ್ತೆ. ಪಿ ಎಸ್ ಟಿ ಆರ್ ಅವ್ರಿಗೂ, G P S T R and H S T R ಸೀಟ್ಗಳು divide ಆಗುತ್ತೆ. ಪ್ರಾತ ಪೂರ್ವ ಪ್ರ ಅಂದ್ರೆ one to fifth, six to eighth, ಒಂಬತ್ತು ಹತ್ತು ತರಗತಿಯ ಶಿಕ್ಷಕರಿಗೆ. ಈಗಾಗಲೇ ಪಿ ಎಸ್ ಟಿ ಆರ್ ಮತ್ತು ಜಿ ಪಿ ಎಸ್ ಟಿ ಆರ್ ಗೆ ಸಂಬಂಧಪಟ್ಟಂತ ವಿಡಿಯೋಗಳನ್ನ ಮಾಡಿ ಹಾಕಿದ್ದೀನಿ, ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಇಲ್ಲಿ ಎಷ್ಟು ಪತ್ರಿಕೆಗಳಿರುತ್ತೆ, ಇಲ್ಲಿ ಎಷ್ಟು ಪತ್ರಿಕೆಗಳಿರುತ್ತೆ, ಆ ಡಿಸ್ಕ್ರಿಪ್ಟ್ ವಿವರಣಾತ್ಮಕ ಇರುತ್ತೋ ಅಥವಾ ಮಲ್ಟಿಪಲ್ ಇರುತ್ತೋ, ಇದನ್ ಬಗ್ಗೆ ನಾನು ಹೇಳಿದ್ದೀನಿ. ಇವತ್ತು ಎಚ್ ಎಸ್ ಟಿ ಆರ್ ಬಗ್ಗೆ ಹೇಳ್ತೀವಿ. ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಇರುವಂತದ್ದು H S T R high school teacher recruitment ಅಂತ ಹೇಳಿ. ಇಲ್ಲಿ ಎಷ್ಟು ಪತ್ರಿಕೆಗಳಿರುತ್ತೆ, ಎಷ್ಟು ಅಂಕಗಳಿರುತ್ತೆ ಅಂದ್ರೆ ಪತ್ರಿಕೆ ಒಂದು ಮತ್ತು ಪತ್ರಿಕೆ ಎರಡು ಅಂತ ಬರುತ್ತೆ. ಇಲ್ಲಿ paper one and paper two H S T R, paper one and paper two. ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಇರುವಂತಹ ಪರೀಕ್ಷೆಯಲ್ಲಿ ಅಥವಾ ಎಕ್ಸಾಮ್ಗಳಲ್ಲಿ ಎರಡು ಪತ್ರಿಕೆಗಳು ಬರುತ್ತೆ. ಎಷ್ಟು ಪತ್ರಿಕೆಗಳಂದ್ರೆ ಎರಡು ಪತ್ರಿಕೆಗಳು ಬರುತ್ತೆ, paper one and paper two. ಇವು ಎರಡು ಪತ್ರಿಕೆಗಳಿಗೆ ನೀವು ಎರಡು ಎಕ್ಸಾಮ್ ಅನ್ನ ನೀವು ಅಟೆಂಡ್ ಮಾಡಲೇಬೇಕು. ಎಕ್ಸಾಮ್ ಒಂದು ಮತ್ತು ಎಕ್ಸಾಮ್ ಎರಡು, ಇದು ಹಂಡ್ರೆಡ್ ಅಂಕಗಳಿಗಿರುತ್ತೆ. ಇದು ನೂರು ಪ್ರಶ್ನೆಗಳನ್ನ ಅಂಕಗಳಿಗಿರುತ್ತೆ. ಇದು ಕೂಡ ಹಂಡ್ರೆಡ್ ಅಂಕಗಳಿಗೆ ಇರುತ್ತೆ. ಟೋಟಲ್ ಟೂ ಹಂಡ್ರೆಡ್ ಮಾರ್ಕ್ಸ್ಗೆ ನೀವು ಎಚ್ ಎಸ್ ಟಿ ಆರ್ exam ಅನ್ನ ಬರಿಬೇಕು. ಆಮೇಲೆ ಇಲ್ಲಿ ಫಸ್ಟ್ ಪೇಪರ್ ಒನ್ ಬಗ್ಗೆ ನೋಡೋಣ. ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ, ಹಂಡ್ರೆಡ್ ಕ್ವಶನ್ ಇರುತ್ತೆ, ಹಂಡ್ರೆಡ್ಗೆ ನೀವು ಆನ್ಸರ್ ಅನ್ನ ಮಾಡಬೇಕು. ಆಮೇಲೆ ಎಲ್ಲವೂ ಕೂಡ ಬಹು ಆಯ್ಕೆ ಪ್ರಶ್ನೆಗಳೇ ಇರುತ್ತವೆ.
ಬಹು ಆಯ್ಕೆಯ ಪ್ರಶ್ನೆಗಳಿರ್ತವೆ, ಅಂದ್ರೆ ಎಂ ಸಿ ಕ್ಯೂ ಮಾದರಿಯ ಪ್ರಶ್ನೆಗಳೇ ಬರುತ್ತೆ. ಇಲ್ಲಿ ಹಂಡ್ರೆಡ್ ಹಂಡ್ರೆಡ್ಗೆ ನೀವು ಆನ್ಸರ್ ಅನ್ನ ಮಾಡಬೇಕು. ಮತ್ತೆ ಆ ಒ ಎಂ ಆರ್ ಸೀಟಲ್ಲಿ ಯಾವ ರೀತಿಯಾಗಿರುತ್ತೆ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಆ ಎಂ ಸಿ ಕ್ಯೂ ಮಾದರಿಯ ಪ್ರಶ್ನೆಗಳು ಮೀನ್ಸ್ ಬಹು ಆಯ್ಕೆ, ಎರಡು ಎರಡು ಒಂದೇ ಈ ರೀತಿಯಾಗಿ ಕ್ವಶನ್ಸ್ಗಳು ಬರ್ತಾವೆ. ಈ ಒಂದು ಪೇಪರ್ ಒನ್ ಅಲ್ಲಿ ನಮ್ಗೆ ಎಲ್ಲಾ ಸಬ್ಜೆಕ್ಟ್ಗಳಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ಕೇಳ್ತಾರೆ. ಪೇಪರ್ ಒನ್ ಅಲ್ಲಿ ಸಾಮಾನ್ಯ ಜ್ಞಾನ, ಮೆಂಟಲ್ ಎಬಿಲಿಟಿ ಎಬಿಲಿಟಿ ಶೈಕ್ಷಣಿಕ ಮನೋವಿಜ್ಞಾನ, ಆಮೇಲೆ ಜನರಲ್ ಇಂಗ್ಲಿಷು, ಆಮೇಲೆ ಕಂಪ್ಯೂಟರ್ ಸಾಕ್ಷರತೆ, ಇವುಗಳಿಗೆ ಸಂಬಂಧಪಟ್ಟಂತೆ ಆ ಮಾರ್ಕ್ಸ್ಗಳು ಡಿವೈಡ್ ಆಗುತ್ತೆ. ಸೊ ಜನರಲ್ ಪೇಪರ್ ಅನ್ನ ಎಲ್ಲರೂ ಅಟೆಂಡ್ ಮಾಡಬೇಕು. ಈ ಪೇಪರ್ ಅನ್ನ ಎಲ್ಲರೂ ಕೂಡ ಅಟೆಂಡ್ ಮಾಡಲೇಬೇಕು, ಎಲ್ಲರೂ ಅಟೆಂಡ್ ಮಾಡಬೇಕು. ನಿಮ್ದು ಯಾವುದೇ, ಯಾಕಂದ್ರೆ ಪೇಪರ್ ಟು ಅದು ಸ್ಪೆಸಿಫಿಕ್, ನೀವು ಯಾವ್ದು ಲ್ಯಾಂಗ್ವೇಜ್ ಅಥವಾ ಯಾವ ಒಂದು ಸಬ್ಜೆಕ್ಟ್ ಅನ್ನ ಚೂಸ್ ಮಾಡ್ಕೊಂಡಿರ್ತೀರೋ, ಸಾಮಾನ್ಯ ವಿಜ್ಞ ಸಾಮಾನ್ಯ ವಿಜ್ಞಾನ ಇರುತ್ತೋ, ಇಂಗ್ಲಿಷ್ ಇರುತ್ತೋ, ಕನ್ನಡ ಭಾಷೆಗೆ ಸಂಬಂಧಪಟ್ಟಂತೆ ಇರುತ್ತೋ, ಸೈನ್ಸ್ ಟೀಚರ್ ಇರ್ತಿರೋ, ಅದು ಸ್ಪೆಸಿಫಿಕ್. ಇದನ್ನ ಯಾವುದೇ ನೀವು ಸಬ್ಜೆಕ್ಟ್ ಇದ್ರೂ ಕೂಡ ಎಲ್ಲರೂ ಅಟೆಂಡ್ ಮಾಡುವೆ ಮಾಡ್ಲೇಬೇಕಂದಂತ ಪರೀಕ್ಷೆ ಅಂತಂದ್ರೆ ಪೇಪರ್ ಒನ್. ನಿಮ್ದು ಸಬ್ಜೆಕ್ಟ್ ಯಾವುದೇ ಇರಲಿ, ನೀವು ಯಾವುದೇ ಟೀಚರ್ ಆಗಲಿ, ಗಣಿತ ಶಿಕ್ಷಕರಿಗೆ ನೀವು ಅಪ್ಲಿಕೇಶನ್ ಹಾಕಿದ್ರು, ಸೈನ್ಸ್ ಟೀಚರ್ಗೆ ಅಪ್ಲಿಕೇಶನ್ ಹಾಕಿದ್ರು, ನಿಮ್ ಭಾಷೆ ನಿಮ್ದು ಒಂದು ಸಬ್ಜೆಕ್ಟ್ ಯಾವುದೇ ಇದ್ರೂ ಕೂಡ ಎಲ್ಲಾ ಸಬ್ಜೆಕ್ಟ್ ಅವರು ಅಟೆಂಡ್ ಮಾಡ್ಲೇಬೇಕು ಪೇಪರ್ ಒನ್. ಇದರಲ್ಲಿ ಎಲ್ಲಾ ಪ್ರಶ್ನೆಗಳಿಗೆ ಎಲ್ಲಾ ವಿಷಯಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಬಂದೇ ಬರ್ತವೆ. ಇದನ್ನ ಎಲ್ಲರೂ ಅಟೆಂಡ್ ಮಾಡ್ಬೇಕು. ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ, ನೂರು ಮಾರ್ಕ್ಸ್ಗೆ ನೂರು ಅಂಕ, ಅಂದ್ರೆ ಪ್ರತಿ ಪ್ರಶ್ನೆಗೂ ಒಂದು ಅಂಕ ಇರುತ್ತೆ. ಇದು ಎಂ ಸಿ ಕ್ಯೂ ಮಾದರಿಯಲ್ಲೇ ಪ್ರಶ್ನೆಗಳು ಕೇಳಿರ್ತಾರೆ. ಹಾಗಾದ್ರೆ ಈ ಪೇಪರ್ ಒನ್ ಅಲ್ಲಿ ಯಾವ ಯಾವ್ಯಾವ ವಿಷಯಗಳು ಬರುತ್ತೆ ಅಂತ ನೋಡೋಣ. ಇವಾಗ ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ ಒಂದೇದು ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂತೆ ಇರುತ್ತೆ. ಸಾಮಾನ್ಯ ಜ್ಞಾನ ಅಂದ್ರೆ ಜನರಲ್ ನಾಲೆಡ್ಜ್ ಅಂತ ಹೇಳಿ ಕರಿತೀವಿ. ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂತೆ ಟ್ವೆಂಟಿ ಫೈವ್ ಮಾರ್ಕ್ಸ್ ಇರುತ್ತೆ. ಇಪ್ಪತ್ತೈದು ಮಾರ್ಕ್ಸ್ ಜಿ ಕೆ ಸಂಬಂಧಪಟ್ಟಂತೆನೆ ಇಪ್ಪತ್ತೈದು ಮಾರ್ಕ್ಸ್ ಇರುತ್ತೆ. ಇನ್ನು ಶೈಕ್ಷಣಿಕ ಮನೋವಿಜ್ಞಾನ, ಶೈಕ್ಷಣಿಕ ಮನೋವಿಜ್ಞಾನ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಕ್ವಶನ್ಸ್ ಗಳನ್ನು ಕೇಳ್ತಾರೆ. ಇದು ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂತೆನೂ ಟ್ವೆಂಟಿ ಫೈವ್ ಮಾರ್ಕ್ಸ್ ಇರುತ್ತೆ. ಜಿ ಕೆ ಸಂಬಂಧಪಟ್ಟಂತೆ ಟ್ವೆಂಟಿ ಫೈವ್ ಮಾರ್ಕ್ಸು. ಆಮೇಲೆ ಸಾಮಾನ್ಯ ವಿಜ್ಞಾನಕ್ಕೆ ಸಂಬಂಧ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಟ್ವೆಂಟಿ ಫೈವ್ ಮಾರ್ಕ್ಸ್ ಇರ್ತವೆ. ಇನ್ನು ಸಾಮಾನ್ಯ ಇಂಗ್ಲಿಷ್ ಬರುತ್ತೆ ಅಥವಾ ಜನರಲ್ ಇಂಗ್ಲಿಷ್, ಸಾಮಾನ್ಯ ಇಂಗ್ಲಿಷ್ ಕೂಡ ಕ್ವಶನ್ಸ್ ಗಳನ್ನ ಕೇಳ್ತಾರೆ. ಅಂದ್ರೆ ಜನರಲ್ ಜನರಲ್ ಆಗಿ ಅದರ ಗ್ರಾಮರ್ ಬಗ್ಗೆ ಆಗಿರ್ಬೋದು ಅಥವಾ ನೋವೆಲ್ಸ್, ಅಲ್ಲಿನ ಒಂದು ಲಿಟ್ರೇಚರ್ ಬಗ್ಗೆ ಆಗಿರ್ಬೋದು, ಅದರ ಸಂಬಂಧಪಟ್ಟಂತಹ ಕ್ವಶನ್ಸ್ ಗಳಿರ್ತವೆ. ಹನ್ನೆರಡು. ನೆಕ್ಸ್ಟ್ ಕಂಪ್ಯೂಟರ್ ಸಾಕ್ಷರತೆ ಇರ್ತದೆ.
ಕಂಪ್ಯೂಟರ್ ಸಾಕ್ಷರತೆ ಕುರಿತಾಗಿಯೂ ಸಹಿತ ಹದಿಮೂರು ಮಾರ್ಕ್ಸ್ ಇರುತ್ತೆ. ಆಮೇಲೆ ಇಷ್ಟೆಲ್ಲ ಇರುತ್ತೆ. ಇನ್ನೊಂದು ಬರುತ್ತೆ, ಅದು ಯಾವುದಂದ್ರೆ ಮೆಂಟಲ್ ಎಬಿಲಿಟಿ, ಗಣಿತ. Mental ability mental ability twenty five marks ಇರುತ್ತೆ. ಇಷ್ಟು paper one H S T R exam ಅನ್ನ ಬರೆಯುವ ಪ್ರತಿಯೊಬ್ಬರು ಅಟೆಂಡ್ ಮಾಡಲೇಬೇಕಾದಂತ ಪತ್ರಿಕೆ ಪೇಪರ್ ಒನ್. ಪೇಪರ್ ಒನ್ ಅಲ್ಲಿ ಸಾಮಾನ್ಯ ಜ್ಞಾನ, ಶೈಕ್ಷಣಿಕ ಮನೋವಿಜ್ಞಾನ, ಸಾಮಾನ್ಯ ಇಂಗ್ಲಿಷ್, ಕಂಪ್ಯೂಟರ್ ಸಾಕ್ಷರತೆ, mental ability, total marks hundred, ನೂರು ಪ್ರಶ್ನೆಗಳಿಗಿರುತ್ತೆ. ಇವೆಲ್ಲ ವಿಷಯಗಳು ಇದರಲ್ಲಿ ಬರುತ್ತೆ. ಆ ಈಗ ಜಿ ಕೆಗೆ ಸಂಬಂಧಪಟ್ಟಂತೆ ಟ್ವೆಂಟಿ ಫೈವ್ ಮಾರ್ಕ್ಸ್ ಇರುತ್ತೆ. ಜಿ ಕೆಗೆ ಸಂಬಂಧಪಟ್ಟಂತ ಟ್ವೆಂಟಿ ಫೈವ್ ಮಾರ್ಕ್ಸ್ ಅಂದ್ರೆ ಜನರಲ್ ನಾಲೆಜ್ ಅಲ್ಲಿ ಎಲ್ಲಾ ಕ್ವಶನ್ಸ್ ಗಳನ್ನು ಕೇಳ್ತಾರೆ. ಹಿಸ್ಟ್ರಿ ಆಗಿರ್ಬೋದು, ಜಿಯೋಗ್ರಫಿ ಆಗಿರ್ಬೋದು, ಕರೆಂಟ್ ಅಫೇರ್ಸ್ ಆಗಿರ್ಬೋದು, ಆಮೇಲೆ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಪರಿಸರಕ್ಕೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಪ್ರಚಲಿತ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಘಟನೆಗಳಾಗಿರ್ಬೋದು, ಕ್ರೀಡೆಗಳ ಬಗ್ಗೆ ಆಗಿರ್ಬೋದು, ಪ್ರಶಸ್ತಿಗಳ ಬಗ್ಗೆ ಆಗಿರ್ಬೋದು, ಆಮೇಲೆ ಈಗ ಪ್ರಸ್ತುತ ಯಾವ ಶೃಂಗಸಭೆ ನಡೀತು, ಎಲ್ಲಿ ನಡೀತು, ಆಮೇಲೆ ಕಾರ್ಯಾಚರಣೆಗಳ ಬಗ್ಗೆ ಆಗಿರ್ಬೋದು, ಆಲ್ಮೋಸ್ಟ್ ಅಲ್ಲಿ ಎಲ್ಲಾ ವಿಷಯಗಳನ್ನ ಸ ಒಳಗೊಂಡಿರುವುದು ಜಿ ಕೆ. ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂತೆ ಇಪ್ಪತ್ತೈದು ಮಾರ್ಕ್ಸ್ಗಳು ಕಂಡುಬರುತ್ತೆ. ಇವೆಲ್ಲ ಸಂಬಂಧಪಟ್ಟಂಗೆ ನಾವು ಓದ್ಕೋಬೇಕು. ಮುಖ್ಯವಾಗಿ ಅಂತಂದ್ರೆ ಇದರಲ್ಲಿ ಆ ಎಲ್ಲಾ ಪ್ರಶ್ನೆಗಳು ಬರೋದ್ರಿಂದ ಈಗ ಹಿಸ್ಟ್ರಿ, ಜಾಗ್ರಫಿ, ಆಮೇಲೆ ಏನಿರುತ್ತೋ ಆಲ್ಮೋಸ್ಟ್ ಅಲ್ಲಿ ಸೈನ್ಸ್ ಆಗಿರ್ಬೋದು, ಸೈನ್ಸ್ ಅಲ್ಲಿ ಬಯಾಲಜಿ, ಕೆಮಿಸ್ಟ್ರಿ, ಫಿಸಿಕ್ಸ್ ಸ್ವಲ್ಪ ನಮಗೆ ನಾಲೆಡ್ಜ್ ಇದ್ದೇ ಇರುತ್ತೆ. ಇನ್ನೊಂದ್ಸರಿ ಅವುಗಳನ್ನ ರಿಪೀಟ್ ಮಾಡ್ಕೊಂಡು ಪ್ರಸ್ತುತ ಈ ಪ್ರಚಲಿತ ಘಟನೆಗಳು, ಆ ಮುಖ್ಯವಾಗಿ ಅಂದ್ರೆ ಒಂದ್ ವರ್ಷದ ಪ್ರಚಲಿತ ಘಟನೆಗಳು ನಮ್ಗೆ ಗೊತ್ತಿರ್ಬೇಕು ಅಂತ ಹೇಳ್ತಾರೆ. ಬಟ್ ಆರಿಂದ ಏಳು ತಿಂಗಳು ಈಗ ಏನ್ ನಡೆದಿದಾವೆ ರೀಸೆಂಟ್ ಆಗಿ, ಆ ರಾಷ್ಟ್ರೀಯ ನ್ಯಾಷನಲ್ ಮತ್ತು ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲೂ ಏನಿದಾವೆ, ಏನ್ ಘಟನೆ ನಡೆದಿದೆ, ಇವಾಗ ಯಾವ್ದಿದೆ, ಆ ಭಾರತ ಎಷ್ಟನೇ ಆರ್ಥಿಕತೆಯಾಗಿ ಮುಂದುವರೆದಿದೆ, I M F report ಪ್ರಕಾರ, ಆರ್ ಬಿ ಐ ರಿಪೋರ್ಟ್ ಪ್ರಕಾರ ಜಿ ಡಿ ಪಿ ಎಷ್ಟಿದೆ, ಆಮೇಲೆ ಎನ್ ಎನ್ ಪಿ ಎಷ್ಟಿದೆ, ಆ ಮತ್ತೆ ಇವಾಗ ಯಾವ ಸಿಚುವೇಶನ್ ಅಲ್ಲಿ ಭಾರತ ಇದೆ, ಈಗ ಅಮೆರಿಕ ಮತ್ತು ಭಾರತಕ್ಕೆ ಅಮೆರಿಕ ಭಾರತದ ಮೇಲೆ ತೆರಿಗೆಯನ್ನ ಜಾಸ್ತಿ ಮಾಡಿತು ಸ ಇದೆಲ್ಲ ಎಲ್ಲ ಸ್ವಲ್ಪ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ವಿಷಯಕ್ಕೆ ಸಂಬಂಧಪಟ್ಟಂತ ಎಲ್ಲಾ ನಾಲೆಡ್ಜು ನಮ್ಗಿರ್ಬೇಕು. ಅದೇ ರೀತಿಯಾಗಿ ಭೂಗೋಳ, ಇತಿಹಾಸ, Karnataka history, world history, geography, almost ಅಲ್ಲಿ ಎಲ್ಲಾ ವಿಷಯಗಳ ಬಗ್ಗೆನೂ ನಮ್ಗೆ ಗೊತ್ತಿರಬೇಕು. ಸಾಮಾನ್ಯ ಜ್ಞಾನದಲ್ಲಿ ಇವೆಲ್ಲವೂ ಕೇಳ್ತಾರೆ. ಈಗ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂತೆ ಹಲವಾರು ಬುಕ್ಗಳು ಸಿಕ್ಕೇ ಸಿಗುತ್ತೆ ನಮ್ಗೆ. ಎಲ್ಲಕ್ಕಿಂತ ಬೆಸ್ಟ್ ಅಂದ್ರೆ ಒಂದು ಪ್ರತಿ ತಿಂಗಳು ಒಂದು ಕ ಕರೆಂಟ್ ಅಫೇರ್ಸ್ ಅಥವಾ ಮ್ಯಾಗಝಿನ್ ಬುಕ್ ಅನ್ನ ಓದೋದು ಕಡ್ಡಾಯ. ಅತ್ಯುತ್ತಮವಾದಂತಹ ಮಾಹಿತಿಯನ್ನು ಒಳಗೊಂಡಂತಹ ಮ್ಯಾಗಝಿನ್ ಅನ್ನು ರೆಫರ್ ಮಾಡಿ. ಡೈಲಿ ನ್ಯೂಸ್ ಪೇಪರು, ನಿಮ್ಮದೇ ಆದಂಥ ನೋಟ್ಸ್ಗಳು ನೀವು ಹಿಂದೆ ಮಾಡಿಟ್ಕೊಂಡಿದ್ರೆ ಇವಾಗ ನಿಮ್ಗೆ ಯೂಸ್ ಆಗುತ್ತೆ. ಇಲ್ಲ ಮ್ಯಾಗಝಿನ್ ರೆಫರ್ ಮಾಡ್ಬೋದು. ಆಮೇಲೆ ಜಿ ಕೆ ಸಂಬಂಧಪಟ್ಟಂತೆ ಒಂದು ಬುಕ್ಗಳು ಸಿಗ್ತವೆ ಮಾರ್ಕೆಟಲ್ಲಿ. ನೂತನ ಜಿ ಕೆ ಇದೆ, ಆಮೇಲೆ ಇನ್ನೂ ಹಲವಾರು ಇದಾವೆ. ಅದಕ್ಕೆ ಸಂಬಂಧಪಟ್ಟಂತಹ ಒಂದು ಬುಕ್ಕನ್ನು ಯಾವ್ದಾದ್ರು ಒಂದು ಬುಕ್ಕನ್ನ ನೀವು ತೆಗೆದುಕೊಂಡು ಓದ್ರಿ. ಆಮೇಲೆ ಆರರಿಂದ ಹನ್ನೆರಡನೇ ತರಗತಿಯ ಟೆಕ್ಸ್ಟ್ ಬುಕ್ಗಳಂತೂ ಕಂಪಲ್ಸರಿ. ಇವೆಲ್ಲವನ್ನು ಓದಿದ್ರೆ ಜಿ ಕೆಲಿ ಆರಾಮಾಗಿ ಸ್ಕೋರ್ ಮಾಡ್ಬೋದು. ನೆಕ್ಸ್ಟು ಶೈಕ್ಷಣಿಕ ಮನೋವಿಜ್ಞಾನ.
ಇದರಲ್ಲಿ ಟ್ವೆಂಟಿ ಫೈವ್ ಮಾರ್ಕ್ಸ್ ಇದೆ, ಇಪ್ಪತ್ತೈದು ಮಾರ್ಕ್ಸ್ ಇರೋದು ಶೈಕ್ಷಣಿಕ ಮನೋವಿಜ್ಞಾನ. ಈಗ H S T R exam ಅನ್ನ ನೀವು ಬರೆಯುವುದರಿಂದ ಒಂಬತ್ತು ಮತ್ತು ಹತ್ತನೇ ತರಗತಿಯ ಮಗುವಿನ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಕ್ವಶನ್ಸ್ಗಳು ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಕೇಳ್ತಾರೆ. ಈಗ ಪಿ ಎಸ್ ಟಿ ಆರ್ ಮತ್ತು G P S T R ಅಲ್ಲಿ ಹೆಂಗಾಗುತ್ತೆ, ಒನ್ ಟು ಫಿಫ್ತ್ ಮಕ್ಕಳ ಮನೋವಿಜ್ಞಾನದ ಬಗ್ಗೆ ಕೇಳಿದ್ರೆ, ಸಿಕ್ಸ್ ಟು ಏಯ್ತ್ ಅಲ್ಲಿ ಆ ಒಂದು ಮಗುವಿನ ಒಂದು ಮನೋವಿಜ್ಞಾನದ ಬಗ್ಗೆ ಕೇಳ್ತಾರೆ. ಎಚ್ ಎಸ್ ಟಿ ಆರ್ ಅಲ್ಲಿ ಆಲ್ಮೋಸ್ಟ್ ಆಲ್ ಆರ ಎಂಟರಿ ಒಂಬತ್ತು ಹತ್ತನೇ ತರಗತಿಯ ಶಿಕ್ಷಕರಾಗ ಬಯಸುವವರಿಗೆ ಒಂಬತ್ತು ಮತ್ತು ಹತ್ತನೇ ತರಗತಿಯ ಮಕ್ಕಳ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಅದರಲ್ಲಿ ಎಜುಕೇಶನಲ್ ಸೈಕಾಲಜಿ ಅಂದ್ರೆ ಸ್ನೇ ಶೈಕ್ಷಣಿಕ ಸ ಮಕ್ಕಳ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳಿರ್ತವೆ. ಮುಖ್ಯವಾಗಿ ನೀವು ಬಿ ಎಡ್ ಅಲ್ಲಿ ಆಲ್ರೆಡಿ ಸೈಕಾಲಜಿಯನ್ನ ಸ್ಟಡಿ ಮಾಡಿ ಬಂದಿರ್ತೀರ. ಬಿ ಎಡ್ ಅಲ್ಲಿ ಸೈಕಾಲಜಿ ಇದ್ದೇ ಇರುತ್ತೆ, ಎರಡು ವರ್ಷ ಬಿ ಎಡ್ ಅಲ್ಲಿ ಸೈಕಾಲಜಿ ಇದ್ದೇ ಇರುತ್ತೆ. ಆ ಸೈಕಾಲಜಿಯಲ್ಲಿ ಎಲ್ಲ ಕ್ವಶನ್ಸ್ಗಳಿಗೆ ನೀವು ಪರೀಕ್ಷೆ ಬಂದ್ ಬರ್ದ್ಬಿಟ್ಟು ಬಂದಿರ್ತೀರಾ, ಬಿ ಎಡ್ ಅಲ್ಲಿ ಪಾಸ್ ಆಗಿರ್ತೀರಾ ಅಂದ್ರೆ ಅದೇ education psychology D Ed B Ed ಅಲ್ಲಿ ಓದಿರುವಂತಹ ಡಯಟ್ ಬುಕ್ ರೆಫರ್ ಮಾಡಿ. ಮುಖ್ಯವಾಗಿ ಅಂದ್ರೆ ಡಯಟ್ ಬುಕ್ ಇದನ್ನ ಮಾತ್ರ ಮಿಸ್ ಮಾಡಕ್ಕೆ ಹೋಗಬೇಡಿ. ಆಲ್ಮೋಸ್ಟ್ ಅಲ್ಲಿ ಎಲ್ಲಾ ಕ್ವಶನ್ಸ್ ಬೇಸಿಕ್ ಇಲ್ಲ ಅರ್ಥ ಆಗಿರುತ್ತೆ. ಇದನ್ನ ಹೊರತುಪಡಿಸಿ ನೀವು ಯಾವ್ದಾದ್ರು ಒಂದು ಆಥರ್ ಬುಕ್ ಅನ್ನ ರೆಫರ್ ಮಾಡ್ಬೋದು, ಒಂದು ಇರ್ಲಿ ಅಂತ ಒಂದು ಆಥರ್ ಬುಕ್. ಬಟ್ ಇದ್ರಲ್ಲಿ ಫಿಫ್ಟಿ ಪರ್ಸೆಂಟ್ ಇದನ್ನೇ ಬೇಸಾಗಿ ಇಟ್ಕೊಳ್ಳಿ, ಯಾಕಂದ್ರೆ ಆಲ್ಮೋಸ್ಟ್ ಅಲ್ಲಿ ಇವಾಗ ಇವಾಗ ಈಗಾಗ್ಲೇ ಓದಿರೋದಿರೋದ್ರಿಂದ ನಿಮ್ಗೆ ಕರೆಕ್ಟ್ ಆಗಿ ಅರ್ಥನೂ ಕೂಡ ಆಗುತ್ತೆ. ಶೈಕ್ಷಣಿಕ ಮನೋವಿಜ್ಞಾನ, ಶೈಕ್ಷಣಿಕ ಅಂದ್ರೆ ಆರರಿಂದ ಎಂಟನೇ ತರಗತಿ ಅಂದ್ರೆ ಪೂರ್ವ ಬಾಲ್ಯ ಉತ್ತರ ಬಾಲ್ಯ. ಈಗ ಒಂದರಿಂದ ಆರನೇ ತರಗತಿ ಅಂದ್ರೆ ಹನ್ನೆರಡು ವರ್ಷಕ್ಕೆ ಒಂದು ಪೂರ್ವ ಬಾಲ್ಯ, ಹನ್ನೆರಡರಿಂದ ನೆಕ್ಸ್ಟ್ ಉತ್ತರ ಬಾಲ್ಯ ಅಂತ ಬರುತ್ತೆ. ಆವಾಗ ಮಗುವಿನ ದೈಹಿಕ ಬದಲಾವಣೆಗಳು ಯಾವ ರೀತಿಯಾಗಿರುತ್ತೆ, ಮಗು ಸಾಮಾಜಿಕವಾಗಿ, ನೈತಿಕವಾಗಿ, ಶೈಕ್ಷಣಿಕವಾಗಿ, ದೈಹಿಕವಾಗಿ ಪರಿಸರಕ್ಕೆ ಯಾವಾಗ ಯಾವ ಹೊಂದ್ಕೊಳ್ಳುತ್ತೆ, ಮಗುವಿನ ದೈಹಿಕ ಬದಲಾವಣೆಗಳ ಬದಲಾವಣೆ ಅನುಸಾರವಾಗಿ ನಾವು ಯಾವ ರೀತಿ ಟೀಚ್ ಮಾಡಬೇಕು, ಮಕ್ಕಳ ಭಾವನಾತ್ಮಕವಾಗಿ ಯಾವ ರೀತಿಯಾಗಿರ್ಬೇಕು. ಯಾಕಂದ್ರೆ ನಾವು ಆರರಿಂದ ಎಂಟನೇ ತರಗತಿ ಅಂತ ತೆಗೆದುಕೊಂಡ್ರೆ ಮಕ್ಕಳ ಒಂದು ವರ್ತನೆಯಲ್ಲಿ ಮತ್ತು ದೈಹಿಕವಾಗಿ ಹಲವಾರು ಚೇಂಜಸ್ಗಳಾಗುತ್ತೆ ಮಗುವಿನಲ್ಲಿ. ಮಗುವಿನ ಒಂದು ವರ್ತನೆಯನ್ನ ಅಧ್ಯಯನವೇ ಮನೋವಿಜ್ಞಾನ ಅಂತ ಹೇಳಿ ಕರೀತಾರೆ. ಮಗುವಿನ ವರ್ತನೆಗೆ ಸಂಬಂಧಪಟ್ಟಂತ ಅಧ್ಯಯನವೇ ಮನೋವಿಜ್ಞಾನ. ಸೊ ಶೈಕ್ಷಣಿಕವಾಗಿ ಮಗು ಏನೇನ್ ಫೇಸ್ ಮಾಡ್ಬೋದು ಅದ್ರ ಬಗ್ಗೆ ಇಲ್ಲಿ ಕ್ವಶನ್ಸ್ಗಳಿರ್ತವೆ. ಯಾಕಂದ್ರೆ ಕಲಿಕೆಯಲ್ಲಿ ಹಿಂದುಳಿದ ಮಗುವಿಗೆ ಯಾವ ರೀತಿಯಾಗಿ ಬೋಧನೆ ಮಾಡ್ಬೋದು, ಮಗುವಿನ ಮಾನಸಿಕವಾಗಿ ಭಾವನಾತ್ಮಕವಾಗಿ ಹಿಂದುಳಿದ ಮಕ್ಕಳಿಗೆ ಯಾವ ರೀತಿಯಾಗಿ ಕಲಿಸ್ಬೇಕು, ಕಲಿಕಾ ನ್ಯೂನತೆ ಉಳ್ಳ ಮಕ್ಕಳಿಗೆ ಯಾವ ರೀತಿಯಾಗಿ ಬೋಧನೆ ಮಾಡ್ಬೇಕು, ಪ್ರತಿಭಾವಂತ ಮಗುವಿಗೆ ಯಾವ ರೀತಿ ಬೋಧನೆ, ಸೃಜನಶೀಲ ಮಕ್ಕಳಿಗೆ ಯಾವ ರೀತಿ ಮಾಡ್ಬೇಕು. ಒಂದು ಮಗು ಸುಮ್ನೆ ಶಾಲೆಯಲ್ಲಿ ಮಂಕಾಗಿ ಕೂತಿರುತ್ತದೆ, ಈ ಮಗುವಿನ ಸಮಸ್ಯೆಯನ್ನು ನೀವು ಯಾವ ರೀತಿಯಾಗಿ ಅರ್ಥ ಮಾಡ ಅಪ್ಲೈಡ್ ಕ್ವಶನ್ಸ್. ಯಾಕಂದ್ರೆ ಗುಂಪಿನಲ್ಲಿ ಬೆರಿತಾ ಇರಲ್ಲ ಮಗು, ಒಬ್ಬನೇ ಒಂಟಿಯಾಗಿರ್ತಾನೆ. ಯಾವುದೇ ಒಂದು ಶೈಕ್ಷಣಿಕ ಚಟುವಟಿಕೆಗಳಲ್ಲಿ ಪಠ್ಯಕ್ರಮವನ್ನು ಹೊರತುಪಡಿಸಿ ಯಾವುದೇ ಆಕ್ಟಿವಿಟೀಸ್ ಅಲ್ಲಿ ಮಗು ಭಾಗವಹಿಸುವುದಿಲ್ಲ. ಈ ಮಗುವಿನ ಸಮಸ್ಯೆಯನ್ನು ನೀವು ಹೇಗೆ ಬಗೆಹರಿಸುವಿರಿ, ಹಿಂಗೆಲ್ಲ ಅಪ್ಲೈಡ್ ಕ್ವಶನ್ಸ್ ಇರ್ತವೆ ಅಷ್ಟೇ. ಯಾಕಂತಂದ್ರೆ ವರ್ತನೆ ಅದನ್ನ ಕೇಸ್ ಸ್ಟಡಿಯ ಮೂಲಕ, ಯಾಕಂದ್ರೆ ಮಗುವಿನ ಒಂದು ವರ್ತನೆಯನ್ನ ನಾವು ಶಾಲೆಯನ್ನ ಹೊರತುಪಡಿಸಿ ಅಧ್ಯಯನ ಮಾಡಬೇಕು. ಈ ಸೈಕಾಲಜಿಯಲ್ಲಿ ಬರುತ್ತದೆ ಕೇಸ್ ಸ್ಟಡಿ ಅಂತ, ವ್ಯಕ್ತಿ ಅಧ್ಯಯನ ಅಂತ ಬರುತ್ತೆ.
ಯಾಕೆಂದ್ರೆ ಮಗುವಿನ ಒಂದು ಆ ವರ್ತನೆಯ ಸಮಸ್ಯೆ, ಆ ಸಮಸ್ಯೆಗೆ ಏನ್ ಕಾರಣ ಕಂಡುಹಿಡಿಬೇಕು, ಮಗುವನ್ನ ಶಾಲೆಯನ್ನು ಹೊರತುಪಡಿಸು ಅದನ್ನ ಅವನ ಬಿಹೇವಿಯರ್ ಅನ್ನು ಗಮನಿಸ್ಬೇಕು, ಆ ಮಗುವಿಗೆ ಗೊತ್ತಿರದ ಹಾಗೆ ತಂದೆ ತಾಯಿಗಳನ್ನ ಭೇಟಿ ಆಗ್ಬೇಕು, ಭೇಟಿಯಾಗಿ ಆತನ ಸಮಸ್ಯೆಗಳನ್ನ ತಿಳ್ಕೊಬೇಕು. ಇದೆಲ್ಲ ಸೈಕಾಲಜಿಯಲ್ಲಿ ಬರುತ್ತೆ ಕೇಸ್ ಸ್ಟಡಿಯಲ್ಲಿ. ಇದನ್ ಮಾಡ್ಬೇಕು. ಥಾರ್ನ್ಡೈಕ್, ಪಾವ್ಲೋವು, ಆಮೇಲೆ ಬಿ ಎಫ್ ಸ್ಕಿನ್ನರ್ನ ಪ್ರಯೋಗ, ಆ ಇವೆಲ್ಲವೂ ಬರುತ್ತೆ. ಮರವಿನ ವಕ್ರರೇಖೆ, ಸಿಗ್ಮಂಡ್ ಫ್ರೈಡ್ ಅವ್ರದ್ದು, ಆ ಇವೆಲ್ಲವೂ ಬರುತ್ತೆ. ಇವೆಲ್ಲವನ್ನ ಯಾವುದ್ರ ಬುಕ್ಕಲ್ಲಿ ಇದೆ ಅಂದ್ರೆ ಬಿ ಎಡ್ ಡಯಟ್ ಬುಕ್ಕಲ್ಲೇ ಇದೆ. ಆಲ್ಮೋಸ್ಟ್ ಆಲ್ ಡಯಟ್ ಬುಕ್ ಅನ್ನು ರೆಫರ್ ಮಾಡಿ, ಅದನ್ನು ಹೊರತುಪಡಿಸಿ ಬೆಸ್ಟ್ ನಿಮಗೆ ಬೆಸ್ಟ್ ಅನ್ಸಿರುವಂತ ಆಥರ್ ಬುಕ್ ಅನ್ನ ರೆಫರ್ ಮಾಡಲೇಬೇಕು. ಟ್ವೆಂಟಿ ಫೈವ್ ಮಾರ್ಕ್ಸ್ ಇದೆ, ಚೆನ್ನಾಗಿ ಓದ್ಕೊಂಡ್ರೆ ಟ್ವೆಂಟಿ ಅಬೋವ್ ಮಾರ್ಕ್ಸ್ ಕೂಡ ತೆಗಿಬೋದು. ನೆಕ್ಸ್ಟ್ ಅಂದ್ರೆ ಸಾಮಾನ್ಯ ಇಂಗ್ಲಿಷ್ ಹನ್ನೆರಡು ಮಾರ್ಕ್ಸ್ ಇದೆ. ಸಾಮಾನ್ಯ ಇಂಗ್ಲಿಷ್ ಅನ್ನ ನೋಡ್ಕೊಂಡ್ಬಿಟ್ರೆ ಇದು ಇದು ಎಚ್ ಎಸ್ ಟಿ ಆರ್ ಪತ್ರಿಕೆ, ಬಿ ಎ ಬಿ ಎಡ್ ಪದವಿಯ ಮಟ್ಟದ ಒಂದು ಜ್ಞಾನವನ್ನ ಅಳೆಯುವಂತ ಪತ್ರಿಕೆ ಆಗಿರುವುದರಿಂದ ಇಲ್ಲಿ ನೀವು ಇಂಗ್ಲಿಷ್ ಲಿಟ್ರೇಚರ್ ಬಗ್ಗೆನೂ ಗೊತ್ತಿರಬೇಕು ಮತ್ತು must and should English grammar ಬಗ್ಗೆ ಗೊತ್ತಿರಬೇಕು. ಆರ್ಟಿಕಲ್ ಆಗಿರ್ಬೋದು, ಎಲ್ಲವೂ ಟೆನ್ಸ್ ಆಗಿರ್ಬೋದು, ಡಿಗ್ರೀಸ್ ಆಗಿರ್ಬೋದು, ಇವೆಲ್ಲಗಳ ಬಗ್ಗೆ ನಾಲೆಡ್ಜ್ ಇರಬೇಕು. ನೆಕ್ಸ್ಟ್ ಅಂದ್ರೆ ಲಿಟ್ರೇಚರ್ ಬಗ್ಗೆನೂ ತಿಳ್ಕೊಂಡಿರ್ಬೇಕು. ಸ್ವಲ್ಪ ಪದವಿ ಮಟ್ಟದ ಪರೀಕ್ಷೆ ಇದು, ಬಿ ಎ ಬಿ ಎಡ್ ಅನ್ನ ಕೇಳ್ತಾ ಇದ್ದಾರೆ. ಇತ್ತೀಚೆಗೆ ಇನ್ನೊಂದು ಹೇಳಿದ್ರು, ಇವರಿಗೆ ಆ ಪ್ರೌಢಶಾಲಾ ಶಿಕ್ಷಕರಿಗೆ ಪಿ ಜಿ ಕಡ್ಡಾಯ ಮಾಡಬೇಕು, ಮೀನ್ಸ್ ಮಾಸ್ಟರ್ ಡಿಗ್ರಿನೂ ಕೂಡ ಕಡ್ಡಾಯ ಮಾಡಬೇಕು ಅಂತೇಳಿ. ಬಟ್ ಇವಾಗ ಇನ್ನೂ ಅಪ್ಲೈ ಆಗಿಲ್ಲ. ಬಟ್ ನೋಟಿಫಿಕೇಶನ್ ಅಲ್ಲಿ ಇಲ್ಲಿ, ಯಾಕಂದ್ರೆ ಎರಡ್ ಸಾವಿರದ ಹದಿನೈದರಲ್ಲಿ H S T R call ಆಯ್ತು, ಅದನ್ನ ಬೇಸ್ ಇಟ್ಕೊಂಡೆ ನಾವು ಇದು ಎಚ್ ಎಸ್ ಟಿ ಆರ್ ಈ ಒಂದು ಪಠ್ಯಕ್ರಮ ಯಾವ್ದು ಬೇಸ್ ಅಂದ್ರೆ ಎರಡ್ ಸಾವಿರದ ಹದಿನೈದರ ನೋಟಿಫಿಕೇಶನ್ಗೆ ಆಧಾರವಾಗಿದ್ದು ಈ ಪಠ್ಯಕ್ರಮ. ಯಾಕಂದ್ರೆ ಅಲ್ಲಿಂದ ಇಲ್ಲಿವರೆಗೆ ಯಾವುದು H S T R call ಆಗದೇ ಇರೋದ್ರಿಂದ ಇವಾಗ ಏನಾದ್ರೂ ಇವ್ರು ಪಿ ಜಿ ಕಡ್ಡಾಯ, ಮಾಸ್ಟರ್ ಡಿಗ್ರಿ, ಸ್ನಾತಕೋತ್ತರ ಪದವಿ ಮುಗಿಸಿರ್ಬೇಕು ಅನ್ನುವಂತಹ ಏನಾದ್ರು ಒಂದು ವಿಷಯವನ್ನ ಅದರಲ್ಲಿ ಸೇರಿಸಿದ್ರೆ ನೋಟಿಫಿಕೇಶನ್ ಆದ್ಮೇಲೆ ಗೊತ್ತಾಗುತ್ತೆ. ಮೇ ಬಿ ಈ ಒಂದು ಇದಕ್ಕೆ ಸೇರಿಸ್ಲಿಕ್ಕಿಲ್ಲ ಅಂತ ಅನ್ಕೊಂತೀವಿ. ಈ ಪದವಿ ಮಟ್ಟದಾಗಿರೋದ್ರಿಂದ ಇಂಗ್ಲಿಷ್ಗೂ ಸ್ವಲ್ಪ ಲಿಟ್ರೇಚರ್ ಬಗ್ಗೆ, ವ್ಯಾಕರಣದ ಬಗ್ಗೆ, ಗ್ರಾಮರ್ ಬಗ್ಗೆ ಸ್ವಲ್ಪ ಮಾಹಿತಿ ಇರಲೇಬೇಕು. ನೆಕ್ಸ್ಟು ಕಂಪ್ಯೂಟರ್ ಸಾಕ್ಷರತೆ. ಈಗ ಕಂಪ್ಯೂಟರ್ ಎಲ್ಲ ಕ್ಷೇತ್ರಗಳಲ್ಲೂ ಇರೋದ್ರಿಂದ ಸೊ ಕಂಪ್ಯೂಟರ್ ಬಗ್ಗೆ ನಾಲೆಜ್ ಇಂಪಾರ್ಟೆಂಟ್ ಇದೆ. ಸೊ ಎಲ್ಲ ಎಕ್ಸಾಮ್ಗಳಲ್ಲೂ ಬ್ಯಾಂಕಿಂಗ್ ಆಗಿರ್ಬೋದು, ಪ್ರತಿಯೊಂದು ಎಕ್ಸಾಮ್, ರೈಲ್ವೆ, ಬ್ಯಾಂಕಿಂಗ್ ಎಲ್ಲ ಎಕ್ಸಾಮ್ಗಳಲ್ಲೂ ಕಂಪ್ಯೂಟರ್ ಸಾಕ್ಷರತೆ ಬಗ್ಗೆ ಕೇಳ್ತಾನೆ ಇದ್ದಾರೆ. ಕಂಪ್ಯೂಟರ್ ಬೇಸಿಕ್ಕಿಂದ ಅಪ್ ಟು ಎಲ್ಲ ಏನ್ ಬರ್ತವೆ, ಒಂದು ಹತ್ತು ಹದಿಮೂರು ಅಧ್ಯಾಯಗಳು ಬರ್ತವೆ, ಲೆಸನ್ಗಳು ಬರ್ತವೆ ಕಂಪ್ಯೂಟರ್ ಅಲ್ಲಿ, ಅವುಗಳ ಬಗ್ಗೆ ಎಲ್ಲ ತಿಳ್ಕೊಳ್ಳುವುದು ಕಡ್ಡಾಯ. ಬೇಸಿಕ್ ಇಂದ ಎಂ ಎಸ್ ಪವರ್ ಪಾಯಿಂಟ್ ಆಗಿರ್ಬೋದು, ಎಂ ಎಸ್ ವರ್ಡ್ ಆಗಿರ್ಬೋದು, ಎಕ್ಸೆಲ್ ಆಗಿರ್ಬೋದು, ನುಡಿ ಆಗಿರ್ಬೋದು, ಆಮೇಲೆ ಕೆಲವೊಂದು ಫುಲ್ ಫಾರ್ಮ್ಗಳಾಗಿರ್ಬೋದು, ಇವುಗಳ ಬಗ್ಗೆ ಸ್ವಲ್ಪ ನೀವು ನೋಡ್ಕೋಬಹುದು. ಮತ್ತೆ ಬೆಸ್ಟ್ ಬುಕ್ಗಳು ಸಿಗ್ತವೆ ಕಂಪ್ಯೂಟರ್ ಸಂಬಂಧಪಟ್ಟಂಗೆ, ಅವುಗಳಲ್ಲಿ ಯಾವ್ದಾದ್ರು ಒಂದು ಬುಕ್ಕನ್ನು ಚೂಸ್ ಮಾಡ್ಕೊಂಡು ಓದಿ. Next mental ability.
ಮೆಂಟಲ್ ಅಬಿಲಿಟಿ ಮೆಂಟಲ್ ಅಬಿಲಿಟಿ ಈಗಾಗಲೇ ಆರರಿಂದ ಹತ್ತು ಅಂದ್ರೆ ಆರರಿಂದ ಹತ್ತನೇ ತರಗತಿಯ ಬುಕ್ಗಳಲ್ಲಿ, ಗಣಿತ ಬುಕ್ಗಳಲ್ಲಿ ಕೆಲವೊಂದು ಮಾನಸಿಕ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಂತ ಕ್ವಶನ್ಸ್ಗಳು ಇರ್ತವೆ. ಆ, ಆ ಒಂದು ಪ್ರಶ್ನೆಗಳನ್ನು ನೋಡ್ಕೊಳ್ರಿ. ಅದನ್ನ ಹೊರತುಪಡಿಸಿ ಆ ಏನ್ ಕೇಳ್ತಾರೆ ಅಂದ್ರೆ ಈಗ ಸರಣಿ ಪೂರ್ಣಗೊಳಿಸುವಿಕೆ, ಕೋಡಿಂಗು, ಡಿ ಕೋಡಿಂಗು, ಆಮೇಲೆ ದಿನಾಂಕ ಡೇಟ್ಗೆ ಸಂಬಂಧಪಟ್ಟ ದಿನಾಂಕಕ್ಕೆ ಸಂಬಂಧಪಟ್ಟಂತಹ ಕ್ವಶನ್ಸ್ಗಳಾಗಿರ್ಬೋದು. ಏನು ಮಾನಸಿಕ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಂತಹ ಕ್ವಶನ್ಸ್ಗಳಿಗೆ ಮೆಂಟಲ್ ಅಬಿಲಿಟಿ ಬುಕ್ಗಳು ಬರ್ತವೆ. ಆ ಬುಕ್ಗಳನ್ನ ನಿಮ್ಗೆ ಆ, ಒಳ್ಳೆ ಆಥರ್ ಬುಕ್ಕನ್ನ ನೀವು ರೆಫರ್ ಮಾಡ್ಬೋದು. ಇದನ್ನು ಹೊರತುಪಡಿಸಿ ಎಂಟು, ಒಂಬತ್ತು, ಹತ್ತನೇ ತರಗತಿಯ ಟೆಕ್ಸ್ಟ್ ಬುಕ್ಗಳನ್ನು ತೆಗೆದುಕೊಂಡ್ರೆ ಅದರಲ್ಲಿ ಹಲವಾರು ಮಾನಸಿಕ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಂತ ಕ್ವಶನ್ಸ್ಗಳು ಇದಾವೆ. ಆ ಅವುಗಳನ್ನ ಬಿಡಿಸಿ ಯಾವ್ದಾದ್ರು ಒಂದು ಆಥರ್ ಬುಕ್ ಕೂಡ ನೀವು ರೆಫರ್ ಮಾಡ್ಬೋದು. ಟೋಟಲ್ ಇದು ಹಂಡ್ರೆಡ್ ಮಾರ್ಕ್ಸ್ಗಿರುತ್ತೆ. ಈ ಹಂಡ್ರೆಡ್ ಮಾರ್ಕ್ಸ್ಗೆ ಇರುವಂತ ಪತ್ರಿಕೆಗಳನ್ನ ಎರಡು ಎಲ್ಲರೂ ಅಟೆಂಡ್ ಮಾಡಲೇಬೇಕು. ಇದಕ್ಕೆ ಅಪ್ಲೈ ಮಾಡಿರುವಂತ ಎಚ್ ಎಸ್ ಟಿ ಆರ್ ಎಕ್ಸಾಮ್ಗೆ ಅಪ್ಲೈ ಮಾಡಿರುವಂತ ಪ್ರತಿಯೊಬ್ಬರು ಕೂಡ ಅಟೆಂಡ್ ಮಾಡಲೇಬೇಕು. ಇದಕ್ಕೆ ಸಂಬಂಧಪಟ್ಟಂತೆ ಇಷ್ಟು ಜಿ ಕೆಗೆ ಸಂಬಂಧಪಟ್ಟಂತೆ ಇಷ್ಟು ಕ್ವಶನ್ಸ್ಗಳು ಬರ್ತವೆ. ನೆಕ್ಸ್ಟ್ ಪೇಪರ್ ಟೂ ಬಗ್ಗೆ. ಪೇಪರ್ ಟು ಪೇಪರ್ ಟೂ ಕೂಡ ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ. ಇದು ಕೂಡ ನೂರು ಅಂಕಗಳ ಪ್ರಶ್ನೆ, ನೂರು ಅಂಕಗಳಿಗೆ ಇರುವಂತ ಪ್ರಶ್ನೆ. ಇದಕ್ಕೂ ನೂರಕ್ಕೆ ನೂ ಪ್ರತಿ ಪ್ರಶ್ನೆಗೆ ಒಂದು ಅಂಕ, ನೂರು ಪ್ರಶ್ನೆಗಳಿಗೆ ನೂರು ಅಂಕ. ಇದು ಕೂಡ ಆ, ಇದಿರುತ್ತೆ. ಇಲ್ಲಿ ನಿಮಗೆ ನಿರ್ದಿಷ್ಟ ಪತ್ರಿಕೆಗಳಿಗೆ ಸಂಬಂಧಪಟ್ಟಂತ ಸ್ಪೆಸಿಫಿಕ್ ಸಬ್ಜೆಕ್ಟ್ ಸಬ್ಜೆಕ್ಟ್ ಯಾವ ಬರ್ತವೆ ಅದಕ್ಕೆ ಸಂಬಂಧಪಟ್ಟಿರುತ್ತೆ ಇದು. ನೀವು ಎಚ್ ಎಸ್ ಟಿ ಆರ್ ಎಕ್ಸಾಮ್ಗೆ ಅಪ್ಲೈ ಅಪ್ಲಿಕೇಶನ್ ಹಾಕುವಾಗ ಯಾವ ಪತ್ರಿಕೆ ನಿಮ್ದು ಯಾವ ಸಬ್ಜೆಕ್ಟ್ ಇರುತ್ತೆ ಆ ಸಬ್ಜೆಕ್ಟನ್ನು ಆಯ್ಕೆ ಮಾಡ್ಕೊಂಡಿರ್ತೀರಿ. ನೀವು ಆಯ್ಕೆ ಮಾಡಿಕೊಂಡಂತಹ ವಿಷಯಕ್ಕೆ ಸಂಬಂಧಪಟ್ಟಂತೆ ಇದು ಸ್ಪೆಸಿಫಿಕ್ ಪತ್ರಿಕೆ ಇರುತ್ತೆ. ಎಲ್ಲರಿಗೂ ಒಂದೇ ರೀತಿಯಾಗಿರೋದಿಲ್ಲ. ಈಗ ಸೈನ್ಸ್ ಚೂಸ್ ಮಾಡ್ಕೊಂಡಿರ್ತೀರಾ, ಯಾಕಂದ್ರೆ ನಿಮ್ಮ ಡಿಗ್ರಿಲಿ ಒಂದ್ ವೇಳೆ ನಿಮ್ಮ ಡಿಗ್ರಿಲಿ ಆಪ್ಷನಲ್ ಇಂಗ್ಲಿಷ್ ಇರುತ್ತೆ, ಆಮೇಲೆ B A B A B L optional English ಇದ್ರೆ ನೀವು ಬಿ ಎಡ್ ಅಲ್ಲೂ ಇಂಗ್ಲಿಷ್ ತೆಗ ತೆಗೆದುಕೊಂಡಿರ್ತೀರಾ. ಆಮೇಲೆ ಇಲ್ಲಿ ಇಂಗ್ಲಿಷ್ ಟೀಚರ್ಗೆ ಅಪ್ಲೈ ಮಾಡಿರ್ತಾರೆ. ಈಗ social science teacher, history teacher ಇಂಗ್ಲೀಷಲ್ಲಿ ಆಪ್ಷನಲ್. ಈಗ ಫಾರ್ ಎಕ್ಸಾಂಪಲ್ ಕನ್ನಡ ಟೀಚರು ಡಿಗ್ರಿಯಲ್ಲಿ ಪದವಿಯಲ್ಲಿ ನೀವು ಕನ್ನಡ ಆಪ್ಷನಲ್ ತೆಗೆದುಕೊಂಡಿರ್ತಾರೆ, ಇಲ್ಲಿ ಕನ್ನಡ ಭಾಷಾ ಶಿಕ್ಷಕರಾಗ್ಬೋದು. ನಿಮ್ಮ ಒಂದು ಸೈನ್ಸ್ ಇದೆಯೋ, ಮ್ಯಾಥ್ಸ್ ಇದೆಯೋ, ಸೋಷಿಯಲ್ ಸೈನ್ಸು, ಕನ್ನಡನೋ, ನೀವು ಯಾವ ಸಬ್ಜೆಕ್ಟ್ ಅನ್ನು ಚೂಸ್ ಮಾಡ್ಕೊಂಡಿರ್ತೀರ ಆ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತ ಪರೀಕ್ಷೆ ಯಾವುದು ಅಂತಂದ್ರೆ ಪೇಪರ್ ಟು. ಇದು ಕೂಡ ಹಂಡ್ರೆಡ್ ಮಾರ್ಕ್ಸ್ಗೆ ಬರುತ್ತೆ. ಇಲ್ಲಿ ಹಂಡ್ರೆಡ್ ಮಾರ್ಕ್ಸ್ಗೆ ಯಾವ ಡಿವೈಡ್ ಆಗುತ್ತೆ. ಈ ಹಂಡ್ರೆಡ್ ಮಾರ್ಕ್ಸ್ ಅಲ್ಲಿ ಎಂಬತ್ತು, ಎಂಬತ್ತು ಮತ್ತೆ ಇಪ್ಪತ್ತು. ಎಂಬತ್ತು ನಿಮ್ಮ ವಿಷಯಕ್ಕೆ ಸಂಬಂಧಪಟ್ಟಿರುತ್ತೆ. ಫಾರ್ ಎಕ್ಸಾಂಪಲ್ ಕನ್ನಡ, ನಿಮ್ಮದ ಕನ್ನಡ ಭಾಷೆ ಆಗಿದ್ರೆ, ಕನ್ನಡ ಭಾಷೆಯನ್ನ ನೀವು ಶಿಕ್ಷಕರಾಗಿದ್ರೆ ನೀವು ಕನ್ನಡ ಭಾಷೆಗೆ ಸಂಬಂಧಪಟ್ಟಂತ ಎಂಬತ್ತು ಕ್ವಶನ್ ಇರ್ತವೆ. ಇನ್ನು ಇಪ್ಪತ್ತು ಪ್ರಶ್ನೆಗಳು ನಿಮ್ಮ ಬೋಧನಾ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಇರುತ್ತೆ.
ಬೋಧನಾ ಶಾಸ್ತ್ರ ನಿಮ್ಮ ಟೀಚಿಂಗ್ಗೆ ಸಂಬಂಧಪಟ್ಟಂತೆ ಇರುತ್ತೆ. ನೀವು ಎಂಬತ್ತು ಪ್ರಶ್ನೆಗಳನ್ನ ಕನ್ನಡ ಭಾಷೆಗೆ ಸಂಬಂಧಪಟ್ಟಿದ್ರೆ ಆ ಭಾಷಾ ಶಿಕ್ಷಕರಾಗಕ್ಕೆ ಇರಬೇಕಾದಂತ ಒಂದು ಅರ್ಹತೆಗಳು ಅಂದ್ರೆ ನಿಮ್ಮ ಟೀಚಿಂಗ್ ಮೆಥಡ್ ಬಗ್ಗೆ ಬ ಇರುತ್ತೆ. ಫಾರ್ ಎಕ್ಸಾಂಪಲ್ ಹೇಳಿದೆ ನಾನು, ಕನ್ನಡ ಶಿಕ್ಷಕರನ್ನ ತೆಗೆದುಕೊಂಡ್ರೆ, ಕನ್ನಡ ಭಾಷಾ ಶಿಕ್ಷಕರಾಗಿದ್ರೆ ಇಲ್ಲಿ ಕನ್ನಡ ಭಾಷೆಗೆ ಸಂಬಂಧಪಟ್ಟಂತೆ ಕೇಳ್ತಾರೆ. ಕನ್ನಡ ಭಾಷೆಗೆ ಸಂಬಂಧಪಟ್ಟಂಗೆ ಎಲ್ಲಾನು ಕೇಳ್ಬೋದು. ಕನ್ನಡ ಸಾಹಿತ್ಯ ಬಗ್ಗೆ ಕೇಳ್ಬೋದು, ಅಥವಾ ವ್ಯಾಕರಣದ ಬಗ್ಗೆ ಕೇಳ್ಬಹುದು, ಅಥವಾ ಪ್ರಭ ಏನಿರುತ್ತೆ ಕನ್ನಡ ಲಿಟ್ರೇಚರ್ ಏನ್ ಸಾಹಿತ್ಯ ಇರುತ್ತೋ ಅದ್ರ ಬಗ್ಗೆನೇ ಕೇಳ್ಬೋದು. ನೀವು ಡಿಗ್ರಿಯಲ್ಲಿ ಆ ಪದವಿಯಲ್ಲಿ ನೀವು ಕನ್ನಡ ಅಂತ ತೆಗೆದುಕೊಂಡ್ರೆ ಆ ಎಲ್ಲರೂ ಬರ್ತಾರೆ. Degree B A one two three ಮೂರು ವರ್ಷದ ಪದವಿ ಮಟ್ಟದಲ್ಲಿ ಕನ್ನಡ ಲ್ಯಾಂಗ್ವೇಜ್ ಆಯ್ಕೆ ಮಾಡ್ಕೊಂಡವ್ರಿಗೆ ಆಲ್ಮೋಸ್ಟ್ ಆಲ್ ಎಲ್ಲರೂ ಗೊತ್ತಿರುತ್ತೆ. ಅದರಲ್ಲಿ ಕಾದಂಬರಿಗಳು ಬರುತ್ತೆ, ಕವಿ ಬ ಕವಿಗಳ ಬಗ್ಗೆ ಬರುತ್ತೆ, ದಲಿತ, ಬಂಡಾಯ, ನವ್ಯ, ನವೋದಯ, ಹಳಗನ್ನಡ, ಹೊಸಗನ್ನಡ, ಒತ್ತಕ್ಷರ ಎಲ್ಲವೂ ಕೂಡ ಸಾಹಿತ್ಯದ ಬಗ್ಗೆ, ಲಿಟ್ರೇಚರ್ ಬಗ್ಗೆ ಆಲ್ಮೋಸ್ಟ್ ಆಲ್ ತಿಳ್ಕೊಂಡಿರ್ತೀರಾ. ಇದು ಕೂಡ ಪದವಿ ಮಟ್ಟದ ಪದವಿ ಮಟ್ಟದ ಒಂದು ಪ್ರಶ್ನೆಗಳಾಗಿರ್ತವೆ. B A B Ed qualification ಇಟ್ಟಿರೋದ್ರಿಂದ ಅಲ್ಲಿ ಇರುವಂತ ಅಲ್ಲಿಗೆ ಸಂಬಂಧಪಟ್ಟಂತ ಕ್ವಶನ್ಸ್ ಗಳನ್ನ ಕೇಳ್ತಾರೆ. ಈಗ ಕನ್ನಡ ಶಿಕ್ಷಕರಾಗ ಬಯಸುವವರು ಬಿ ಎ ಅಲ್ಲಿ ಇರುವಂತ ಕನ್ನಡ ಲಿಟ್ರೇಚರ್ ಏನು ಓದ್ಕೊಂಡಿರ್ತಾರೆ ಮೂರು ವರ್ಷದ, ಅವುಗಳನ್ನೊಮ್ಮೆ ಪ್ರಶ್ನೆಗಳೊಮ್ಮೆ ಆ ನೋಡ್ಕೊಳ್ಳಿ, ಅವು ಅಲ್ಲಿ ಏನ್ ಇಂಪಾರ್ಟೆನ್ಸ್ ಇದೆ ಅದನ್ನು ಹೊರತುಪಡಿಸಿ ಆಮೇಲೆ ಕನ್ನಡ ವ್ಯಾಕರಣವನ್ನ ನೋಡ್ಕೋಬೇಕು. ಮಸ್ಟ್ ಅಂಡ್ should Kannada ವ್ಯಾಕರಣ ಎಲ್ಲ ಗ್ರಾಮರ್ಗಳು, ಸಂಧಿ, ಸಮಾಸಗಳು ಏನ್ ಬರುತ್ತವೆ, ಕಾರಕಗಳು, ವಿಭಕ್ತಿ ಪ್ರತ್ಯಯಗಳು ಎಲ್ಲವನ್ನು ಹಿಡಿದು ಎಲ್ಲ ವಚ ವಚನಗಳು, ಲಿಂಗ, ವಿಭಕ್ತಿ ಪ್ರತ್ಯಯ, ಕಾರಕಗಳು, ಸಮಾಸಗಳು, ಸಂಧಿಗಳು, ಆಮೇಲೆ ಕವಿ, ಕಾವ್ಯ ಲೇಖಕರ ಪರಿಚಯಗಳು, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು, ಈಗ the Ra Bendre, ಆಮೇಲೆ ಕುವೆಂಪು ಕುವೆಂಪು the Ra Bendre, you are Ananthamurthy, ಆಮೇಲೆ ಏನಿದ್ದಾರೆ ಗಿರೀಶ್ ಕಾರ್ನಾಡ್, ಆಮೇಲೆ ಈ ಕಡೆ ಬಂದ್ರೆ ಟಿ ಪಿ ಕೈಲಾಸಂ ಆಗಿರ್ಬೋದು, ಪಂಪ, ರನ್ನ, ಪೊನ್ನ, ರತ್ನತ್ರಯರು, ಆಮೇಲೆ ಕವಿ ಚಕ್ರವರ್ತಿಗಳು, ಎಲ್ಲದರ ಬಗ್ಗೆನೂ ನಿಮ್ಗೆ ಮಾಹಿತಿ ಇದ್ರೆ ಆ ಒಟ್ ಗ್ರಾಮರ್ ಮತ್ತು ಸಾಹಿತ್ಯ ಇವೆಲ್ಲವೂ ವ್ಯಾಕರಣ ಮತ್ತು ಸಾಹಿತ್ಯನ ಕರೆಕ್ಟ್ ಆಗಿ ತಿಳ್ಕೊಂಡ್ಬಿಟ್ರೆ ಇಲ್ಲಿ ನೀವು ಸ್ಕೋರ್ ಅನ್ನ ಮಾಡ್ಬೋದು. ನೆಕ್ಸ್ಟ್ ಬೋಧನಾ ಶಾಸ್ತ್ರ. ಹಾಗಾದ್ರೆ ಕನ್ನಡ ಟೀಚರ್ಗೆ ಬೋಧನಾ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಏನ್ ಕ್ವಶನ್ಸ್ ಗಳನ್ನ ಬರಬಹುದು, ಬೋಧನಾ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯ ಕ್ವಶನ್ಸ್ ಗಳು ಬರ್ಬೋದು, ಕನ್ನಡ ಭಾಷಾ ಶಿಕ್ಷಕನಾಗಿ ಬೋಧನೆಗೆ ಸಂಬಂಧಪಟ್ಟಂತೆ ಎಂತಹ ಸವಾಲುಗಳನ್ನ ನೀವು ತರಗತಿಯಲ್ಲಿ ಎದುರಿಸ್ತೀರಾ? ಫಾರ್ ಎಕ್ಸಾಂಪಲ್ ಈಗ ಕನ್ನಡ ಶಾಸ್ತ್ರಕ್ಕೆ ಸಾರಿ ಕನ್ನಡ ಭಾಷೆಗೆ ಸಂಬಂಧಪಟ್ಟಂತೆ ವ್ಯಾಕರಣ ಬರುತ್ತೆ, ಸ್ವರಗಳು ಬರುತ್ತೆ, ವ್ಯಂಜನಗಳು ಬರುತ್ತೆ, ಒತ್ತಕ್ಷರಗಳು ಬರುತ್ತೆ. ಹಾಗಾದ್ರೆ ನೀವು ಟೀಚ್ ಮಾಡುವಾಗ ಶಾಲೆಯಲ್ಲಿ ಯಾವ ಸವಾಲುಗಳನ್ನು ಎದುರಿಸ್ತೀರಾ? ಇವಾಗ ಕನ್ನಡ ಭಾಷಾ ಶಿಕ್ಷಕರಂದ್ರೆ ಸ್ಪಷ್ಟವಾಗಿ ನಿರರ್ಗಳವಾಗಿ ಬರವಣಿಗೆ ಶೈಲಿ ಆಗಿರ್ಬೇಕು, ಓದುವ ಶೈಲಿ ಆಗಿರ್ಬೇಕು, ಮಕ್ಕಳು ಗ್ರಹಿಸುವ ಶೈಲಿ ಆಗಿರ್ಬೇಕು, ಇವೆಲ್ಲವನ್ನ ನೀವು ಹೇಳ್ಕೊಡ್ಬೇಕು. ಫಾರ್ ಎಕ್ಸಾಂಪಲ್ ನಿಮ್ಗೆ ಅದನ್ನೇ ಕೇಳ್ತಾರೆ ಬೋಧನಾ ಶಾಸ್ತ್ರದಲ್ಲಿ. ಉಗ್ಗುವಿಕೆಯ ದೋಷ ಅಂದ್ರೆ ತೊದಲುವಿಕೆ ದೋಷವುಳ್ಳ ಮಕ್ಕಳಿಗೆ ಯಾವ ರೀತಿಯಾಗಿ ಯಾವ ವಿಧಾನದಲ್ಲಿ ಬೋಧಿಸ್ತೀರಾ? ಉಗ್ಗುವಿಕೆ ಅಥವಾ ಹಕಾರ ಶಬ್ದವನ್ನು ಉಚ್ಚರಿಸ್ಲಿಕ್ಕೆ ಬರಲ್ಲ ಮಗುವಿಗೆ, ನೀವು ಇದೇ ರೀತಿ ಅಪ್ಲೈ ಆಗಿರುತ್ತೆ. ಉಗ್ಗುವಿಕೆ ದೋಷಗಳ ಮಕ್ಕಳಿಗೆ ಯಾವ ರೀತಿಯಾಗಿ ಬೋಧಿಸ್ತೀರಾ, ತೊದಲುವಿಕೆ ಮಕ್ಕಳಿಗೆ ಯಾವ ರೀತಿಯಾಗಿ ಬೋಧಿಸ್ತೀರಾ, ಹಕಾರ ಆ ಸರಿಯಾಗಿ ಉಚ್ಚರಿಸ್ಲಿಕ್ಕೆ ಬರಲ್ಲ ಆ ಮಗುವಿಗೆ. ಇದಕ್ಕೆ ನಿಮಗೆ ಟೀಚಿಂಗ್ ಕನ್ನಡ ಭಾಷೆಗೆ ಸಂಬಂಧಪಟ್ಟಂತೆ ಟೀಚಿಂಗ್ ಮೆಥಡ್, ನೀವು ಮೆಥಡ್ಗಳು ಏನೇನ್ ಬರ್ತವೆ ಅದನ್ನ ಕೇಳ್ತಾರೆ. ಬಿ ಎಡ್ ಅಲ್ಲಿ ಕನ್ನಡ ಸಂಬಂಧಪಟ್ಟ, ಈಗ ಡಿ ಎಡ್ ಬುಕ್ ಅಲ್ಲೂ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಇವೆಲ್ಲವೂ ಬರ್ತವೆ. So B Ed book B Ed ಮಾಡಿದ್ರೆ ಆ ಬಿ ಎಡ್ ಅಲ್ಲಿರುವಂತಹ ಬುಕ್ಗಳನ್ನ ಸ್ವಲ್ಪ ರೆಫರ್ ಮಾಡ್ಕೊಳ್ಳಿ. ಕನ್ನಡ ವ್ಯಾಕರಣ ಹಾಗೆ ಟೀಚಿಂಗ್ ಸಂಬಂಧಪಟ್ಟಂಗೆ ಸಿಂಪಲ್ ಕ್ವಶನ್ ಇರ್ತವೆ, ಅದನ್ನೇ ಕಾಂಪ್ಲಿಕೇಟೆಡ್ ಮಾಡಿ ಕೇಳ್ತಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ನೀವು ಸ್ವಲ್ಪ ನಾಲೆಡ್ಜ್ ಅನ್ನ ಪಡ್ಕೋಬೇಕು. ಫಾರ್ ಎಕ್ಸಾಂಪಲ್ ಈಗ ಸೋಷಿಯಲ್ ಸೈನ್ಸ್ ಟೀಚರ್ ಇದ್ರೆ, ಸೋಷಿಯಲ್ ಸೈನ್ಸ್ ಟೀಚರ್ ಇದ್ರು ಹಾಗೆ ಈಗ ಸೋಷಿಯಲ್ ಸೈನ್ಸ್ಗೆ ಸಂಬಂಧಪಟ್ಟಂತೆ ಎಂಬತ್ತು ಕ್ವಶನ್ ಇರ್ತವೆ, ಇಪ್ಪತ್ತು ಕ್ವಶನ್ ಬೋಧನಾ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಇಪ್ಪತ್ತು ಕ್ವಶನ್ಸ್ ಇರ್ತವೆ. ಈಗ ಬೋಧನೆಗೆ ಸಮಾಜ ವಿಜ್ಞಾನ ಶಿಕ್ಷಕರು ಯಾವ ರೀತಿ ಚಿತ್ರಕಲೆಯ ಮೂಲಕ ಆ ಬೋಧಿಸ್ಬೇಕು. ಫಾರ್ ಎಕ್ಸಾಂಪಲ್ ನೀವು ವಿಜಯನಗರ ಐತಿಹಾಸಿಕ ಪಾಠವನ್ನ ಬೋಧಿಸ್ತಿರ್ತೀರಾ, ಆ ವಿಜಯನಗರ ಸಾಮ್ರಾಜ್ಯದ ಪಾಠವನ್ನ ಬೋಧಿಸ್ತಿರ್ತೀರಾ, ಅವಾಗ ಏನನ್ನ ಬಳಸ್ಬೋದು ನೀವು? ಚಿತ್ರಪಟಗಳನ್ನ ಬಳಸ್ಬೋದು. ವಿಜಯನಗರ ಸಾಮ್ರಾಜ್ಯದ ಒಂದು ಚಿತ್ರವನ್ನ ಹಂಪೆ, ವಿರೂಪಾಕ್ಷ ದೇವಾಲಯ, ಕಡಲೆಕಾಳು ಗಣೇಶ, ಸಾಸಿವೆ ಕಾಳು ಗಣೇಶ ಇವೆಲ್ಲ ಬರ್ತಾವೆ, ಚಿತ್ರಗಳ ಮೂಲಕ ಬೋಧಿಸ್ತಿರ್ತೀರ. ಅವೆಲ್ಲ ಟೆಕ್ಸ್ಟ್ ಬುಕ್ ಅಲ್ಲಿ ಸಾಮಾನ್ಯ ಸಮಾಜ ವಿಜ್ಞಾನ ಬಿ ಎಡ್ ಬುಕ್ ಅಲ್ಲೆಲ್ಲ ಇದೆ ಇದು. ಆ ಯಾವ ರೀತಿಯಾಗಿ ಟೀಚಿಂಗ್ ಮೆಥಡ್ಗಳನ್ನ ಬಳಸ್ತೀರಾ, ಆಮೇಲೆ ಯಾವ್ದೋ ಒಂದು ಜಿಯೋಗ್ರಫಿ ಪಾಠನ ಹೇಳ್ಬೇಕಾದ್ರೆ ಯಾವ ರೀತಿಯಾಗಿ ನಕ್ಷೆಯ ಮೂಲಕ ಬೋಧಿಸ್ಬೋದು. ಅವೇ ನಿಮ್ಮ ಏನೇನ್ ಬಳಸ್ತೀರಾ ಟೀಚಿಂಗ್ ಸ್ಕಿಲ್ಸ್ ಗಳನ್ನ ಬೋಧನಾ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಒಂದು ಸ್ಕಿಲ್ಗಳ ಬಗ್ಗೆ ಕೇಳ್ತಾರೆ. ಈಗ ತರಗತಿಗಳಲ್ಲಿ ಶೈಕ್ಷಣಿಕ ಪ್ರವಾಸ ಅಂತ ಕರ್ಕೊಂಡು ಹೋಗ್ತಾರೆ, ಯಾವ್ದೋ ಒಂದು ಶೈಕ್ಷಣಿಕ ಪ್ರವಾಸಕ್ಕೆ ಕರೆದುಕೊಂಡು ಹೋಗಿರ್ತಾರೆ. ಇಲ್ಲಿ ಮಕ್ಕಳ ಆ ಯಾವ ಒಂದು ಸ್ಕಿಲ್ ಅನ್ನ ನೀವು ಡೆವಲಪ್ ಮಾಡಿದ್ರಿ ಮಕ್ಕಳಲ್ಲಿ. ಈಗ ನಾವು ಎಲ್ಲೋ ಈಗ ಹಂಪೆನೆ ತೆಗೆದುಕೊಳ್ಳಿ, ವಿಜಯನಗರಕ್ಕೆ ಹಂಪೆಗೆ ಹೋಗಿದ್ವಿ ಅಂತ ಅಂದ್ರೆ ಮಕ್ಕಳ ಯಾವ ಆ ಶ ಇದನ್ನ ನೀವು ಇಂಪ್ರೂವ್ ಮಾಡಿದ್ರಿ, ಹಿಂಗೆಲ್ಲ ಅಪ್ಲೈಡ್ ಕ್ವಶನ್ಸ್ ಇರ್ತವೆ. ಈಗ ಹಂಪೆಗೆ ಮಕ್ಕಳನ್ನ ನಾವು ತೆಗೆದುಕೊಂಡು ಹೋಗಿದೀವಿ, ಕರೆದುಕೊಂಡು ಹೋಗಿದೀವಿ ಅಂತಂದ್ರೆ ಅಲ್ಲಿ ಮಕ್ಕಳ ಆ ಶೈಕ್ಷಣಿಕ ಒಂದು ಮ ಇದನ್ನ ಬೆಳೀತದೆ. ನೋಡುವುದು ಮತ್ತು ಕೇಳುವುದು ಏಕಕಾಲಕ್ಕೆ ಆಗ್ತದೆ. ಈಗ ಹಂಪೆಯನ್ನ ತೆಗೆದುಕೊಂಡು ಹೋಗಿ ಹಂಪೆಯ ಮುಂದಿಂಟು ಇದು ವಿರೂಪಾಕ್ಷ ದೇವರ ಟೆಂಪಲ್, ವಿಜಯನಗರ ಸಾಮ್ರಾಜ್ಯ, ಹಕ್ಕ ಬುಕ್ಕರಿದ್ರು, ಆಮೇಲೆ ತುಂಗಭದ್ರಾ ನದಿ ಇದು ನದಿ ಇತ್ತು, ಆಮೇಲೆ ಇದನ್ನ ವಿದ್ಯಾರಣ್ಯ ಆ ಇವರು ಇದನ್ ಮಾಡಿದ್ರು. ಇದೆಲ್ಲ ನೀವು ಹೇಳಿದ್ರೆ ಅವರಿಗೆ ಸ್ವಲ್ಪ ಕೇಳುವುದು ಆಗ್ತತಿ, ನೋಡುವುದು ಆಗುತ್ತೆ. ಕೇಳುವುದು ನೋಡುವುದು ಏಕಕಾಲಕ್ಕೆ ನಡೆದ್ರೆ ಈಗ ಕೇಳ್ತಾರೆ, ಒಂದು ಯಾವ್ದಾದ್ರು ಒಂದು ನೀವು ಚಿತ್ರಪಟವನ್ನ ನೋ ಬೋಧಿಸಬೇಕಾದ್ರೆ ಮಕ್ಕಳಲ್ಲಿ ಯಾವ ಒಂದು ಇದನ್ನ ಇದನ್ನ ಬೆಳೆಸ್ ಕಲೆಯನ್ನ ಬೆಳೆಸ್ತೀರ. ಕೇಳುವುದು ನೋಡುವುದು ಏಕಕಾಲಕ್ಕೆ ಆದ್ರೆ ಮಗುವಿನಲ್ಲಿ ದೀರ್ಘಕಾಲಕ್ಕೆ ಆ ವಿಷಯ ನೆನಪಿನಲ್ಲಿ ಉಳಿಯುತ್ತದೆ. ದೀರ್ಘಕಾಲಕ್ಕೆ ನೆನಪಿನಲ್ಲಿ ಉಳಿತು ಅಂದ್ರೆ ಮಕ್ಕಳ ಗ್ರಹಿಕೆ ಶಕ್ತಿಯನ್ನ ಬೆಳೆಸ್ದಂಗೆ. ಹೀಗೆ ಅಪ್ಲೈಡ್ ಮಾಡ್ಕೊಂಡು ಓದ್ಬೇಕು. ಓದುವಾಗ್ಲೂ ಅದೇ ಅಪ್ಲೈಡ್ ಕ್ವಶನ್ಸ್ಗಳೇ ಬಂದಿರ್ತವೆ. ಇದೇ ರೀತಿ ಇಂಗ್ಲಿಷು, ಆಮೇಲೆ ಸೈನ್ಸ್, ಸೋಷಿಯಲ್ ಸೈನ್ಸ್ಗೆ ಸಂಬಂಧಪಟ್ಟಂತೆ, ಕನ್ನಡ ಭಾಷೆಗೆ ಸಂಬಂಧಪಟ್ಟಂತೆ ಇವೆಲ್ಲ ಕ್ವಶನ್ಸ್ಗಳು. ಅಂದ್ರೆ ಇದು ಸ್ಪೆಸಿಫಿಕ್ ನಿಮ್ದು ಯಾವ್ದು ಸಬ್ಜೆಕ್ಟ್ ಇರುತ್ತೋ ಆ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತಹ ಕ್ವಶನ್ಸ್ ಇಲ್ಲಿ ಕೇಳ್ತಾರೆ.
ನೀವು ಅಪ್ಲೈ ಮಾಡ್ಕೊಂಡು ಓದಿ. ನಿಮ್ದು ಯಾವ ಸಬ್ಜೆಕ್ಟ್ ಇದೆ ಅದಕ್ಕೆ ಸಂಬಂಧಪಟ್ಟಂತ ಬುಕ್ಸ್ಗಳನ್ನು ಕಲೆಕ್ಟ್ ಮಾಡ್ಕೊಂಡು ಓದಿದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಕೂಡ ಸಕ್ಸಸ್ ಆಗಬಹುದು ಅಂತ ಹೇಳ್ತಾ, ಇವತ್ತಿನ ಒಂದು ಹೆಚ್ ಎಸ್ ಟಿ ಆರ್ ಸಂಬಂಧಪಟ್ಟಂತಹ ನನಗೆ ಗೊತ್ತಿರುವಂತಹ ಮಾಹಿತಿಯನ್ನು ನಾನು ನಿಮ್ಮೊಂದಿಗೆ ಶೇರ್ ಮಾಡಿದ್ದೀನಿ. ಈ ಒಂದು ಇನ್ಫಾರ್ಮೇಶನ್ ನಿಮಗೆಲ್ಲ ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತಾ ಆ, ಈ ಕ್ಲಾಸನ್ನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you.